Hi hello, welcome back to my channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ತಿಳ್ಕೊತೇನೆ. ಹಾಗೆಯೇ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಿಮಗೆ ತಮ್ಮನೇಲಿ ನೋಡುವಾಗಲೇ ಗೊತ್ತಾಗಿರ್ಬೋದು ಏನು ಅಂತ, ಆರೋಗ್ಯಕರವಾಗಿರುವಂಥ ರಾಗಿ ಹಾಲು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೇನೆ ಇವತ್ತಿನ ವಿಡಿಯೋದಲ್ಲಿ. ಈ ಒಂದು ಸೆಕೆಯ ಟೈಮಲ್ಲಿ ಈ ಒಂದು ರಾಗಿ ಹಾಲು ನಿಮಗೆ ತುಂಬಾ ಇಷ್ಟ ಆಗ್ಬೋದು. ನೀವು ಈ ಥರ ಟ್ರೈ ಮಾಡಲಿಲ್ಲ ಅಂದರೆ ಖಂಡಿತವಾಗಿ ಒಮ್ಮೆ ಈ ಥರ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗ್ಬೋದು. ಹಾಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ನೀವು ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ವೀಡಿಯೋ ನೋಡ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣೋಂಥ ಬೆಲ್ ಬಟನ್ ಇದೆಯಲ್ಲ, ಅದನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕಿರುವಂಥ ಹೊಸ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಸಿಗ್ತದೆ. ಓಕೆ ಸ್ನೇಹಿತರೆ, ಹೇಗೆ ಮಾಡೋದು ಅಂತ ನೋಡೋಣ. ಈ ಒಂದು ರಾಗಿಯಲ್ಲಿ ತುಂಬಾ ಬೆನಿಫಿಟ್ಸ್ಗಳಿವೆ, ನಿಮಗೆಲ್ರಿಗೂ ಗೊತ್ತಿರ್ಬೋದು. ರಾಗಿ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಸಾಕಷ್ಟು ಪೌಷ್ಟಿಕಾಂಶಗಳಿವೆ, ಹಾಗೆಯೇ ಮಿನರಲ್ಸ್, ವೈಟಮಿನ್ಸ್ ಎಲ್ಲನೂ ಇದೆ. ಹಾಗೆ ಆಗಿದ್ರೆ ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನಿವಾಗ ಇಲ್ಲಿ 1 ಕಪ್ ಆಗುವಷ್ಟು ರಾಗಿಯನ್ನು ತೆಗೆದಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಕೆಲವರಿಗೆ ರಾಗಿ ಹಾಲು ಕುಡಿಯೋದ್ರಿಂದ ಕೆಲವರಿಗೆ ಶೀತ ಆಗ್ತದೆ, ಆ ಥರ ಎಲ್ಲ ಆಗ್ತದೆ. ಅದಕ್ಕಿಂತ ಈ ನಾವು ಫ್ರೈ ಮಾಡ್ಕೊಂಡು ಕುಡಿತೀವಲ್ವ, ಇದರಲ್ಲಿ ಆ ಥರ ಏನೂ ಆಗೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಫ್ರೈ ಮಾಡ್ತಾಯಿದ್ದೇನೆ. ಮತ್ತು ತುಂಬಾ ಫ್ಲೇವರ್ ಒಂಥರ ಚೆನ್ನಾಗಿರ್ತದೆ. ಈ ಫ್ರೈ ಮಾಡಿರುವಂಥ ಫ್ಲೇವರ್ ಇದೆಯಲ್ಲ, ಅದು ತುಂಬಾ ಚೆನ್ನಾಗಾಗ್ತದೆ ಇದು.
ತುಂಬಾ
ಇವಾಗ ಇದು ಫ್ರೈ ಆಗಿದೆ. ನಿಮಗೆ ಫ್ರೈ ಆಗಿದೆ ಅಂತ ಗೊತ್ತಾಗಬೇಕಾದ್ರೆ ಇದು ಪಟಪಟ ಅಂತ ಸಿಡಿತದಲ್ವ, ಆವಾಗ ನಿಮಗೆ ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿಕೊಂಡು ಪ್ಯಾನಿಂದ ತೆಗೆದು ಬೇರೆ ಪಾತ್ರೆಗೆ ಹಾಕ್ಕೊಳ್ಳಿ. ಯಾಕಂದರೆ ಪ್ಯಾನಲ್ಲೇ ಇದ್ದರೆ ಜಾಸ್ತಿ ಫ್ರೈ ಆಗಿ ಮತ್ತೆ ಕಹಿ ಆಗ್ಬೋದು, ಅದಕ್ಕೋಸ್ಕರ. ಇವಾಗ ಇದನ್ನು ನಾನು ತೊಳಿತಾ ಇದ್ದೇನೆ. ಚೆನ್ನಾಗಿ ತೊಳೆದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಹಾಗೆ ನಿಮ್ಮ ಹತ್ರ ತೆಂಗಿನಕಾಯಿ ಇದೆ ಅಂತಾದರೆ ತೆಂಗಿನಕಾಯಿ ಹಾಲಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ಆದರೆ ನಾನಿವಾಗ ಇಲ್ಲಿ ಪ್ಯಾಕೆಟ್ ಹಾಲಲ್ಲಿ ಮಾಡ್ತಾಯಿದ್ದೇನೆ. ಪ್ಯಾಕೆಟ್ ಹಾಲಲ್ಲಿ ಮಾಡೋದ್ರಿಂದ ತುಂಬಾ ಟೇಸ್ಟ್ ಆಗ್ತದೆ. ನೀವು ಈ ಥರ ಒಮ್ಮೆ ಟ್ರೈ ಮಾಡಲಿಲ್ಲ ಅಂದರೆ ಖಂಡಿತವಾಗಿ ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಏಲಕ್ಕಿ ಹಾಕ್ತಾ ಇದ್ದೇನೆ. ಏಲಕ್ಕಿ ಒಂದು 5-6 ಹಾಕ್ತಾ ಇದ್ದೇನೆ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಇದು ತುಂಬಾ ಸ್ಮೂತಾಗಿ ಪೇಸ್ಟ್ ಆಗಬೇಕಂತ ಏನಿಲ್ಲ, ಸ್ವಲ್ಪ ಗ್ರೈಂಡ್ ಆದರೆ ಸಾಕು. ನಮಗೆ ಅದರ ಹಿಂಡಿ ಹಾಲು ತೆಗಿಬೇಕಲ್ಲ, ಅಷ್ಟು ಗ್ರೈಂಡ್ ಆದರೆ ಸಾಕು. ಜಾಸ್ತಿ ಪೇಸ್ಟ್ ಆದರೆ ಅದರ ಹಾಲು ತೆಗಿಲಿಕ್ಕೆ ಆಗೋದಿಲ್ಲ ನಮಗೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಇಷ್ಟ ಆಗಿದೆ, ಇದು ಸಾಕು. ಇವಾಗ ಇದನ್ನು ಸ್ಟ್ರೈನರ್ಗೆ ಹಾಕ್ಕೊಂಡು ಇದರ ಹಾಲನ್ನು ತೆಗಿಬೇಕು. ನೋಡಿ, ನಾನು ಈ ಥರ ಹಾಲನ್ನು ತೆಗಿತಾ ಇದ್ದೇನೆ.
ಇವಾಗ ನಾನು 2 ಸಲ ಈ ರಾಗಿಯನ್ನು ಹಿಂಡಿ ಹಾಲು ತೆಗೆದಿದ್ದೇನೆ. 2 ಸಲ ಸಾಕಾಗ್ತದೆ. ಆಮೇಲೆ ನಾನು ಇದಕ್ಕೆ ಪ್ಯಾಕೆಟ್ ಹಾಲನ್ನು ಹಾಕ್ತೇನೆ. ಇವಾಗ ಇಲ್ಲಿ ನಾನು ಅರ್ಧ ಲೀಟ್ರ್ ಆಗುವಷ್ಟು ಪ್ಯಾಕೆಟ್ ಹಾಲನ್ನು ಯೂಸ್ ಮಾಡಿದ್ದೇನೆ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಶುಗರ್ ಹಾಕ್ತಾಯಿದ್ದೇನೆ 1 ಕಪ್ ಆಗುವಷ್ಟು. ನಿಮಗೇನಾದರೂ ಬೆಲ್ಲ ಬೇಕು ಅಂದರೆ ಬೆಲ್ಲ ಕೂಡ ಹಾಕ್ಬೋದು. ಬೆಲ್ಲ ಹಾಕಿದರೆ ಟೇಸ್ಟ್ ಇನ್ನೂ ಚೆನ್ನಾಗಾಗ್ತದೆ. ಆಮೇಲೆ ನಾವು ತೆಗೆದಿಟ್ಟಿರೋಂಥ ರಾಗಿ ಹಾಲಿದೆಯಲ್ಲ, ಅದನ್ನು ಕೂಡ ಹಾಕ್ಕೊಂಡು 2 ಸಲ ಬ್ಲೆಂಡ್ ಮಾಡಿದರೆ ನಮ್ಮ ರಾಗಿ ಹಾಲು ರೆಡಿ ಆಗ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ರಾಗಿ ಹಾಲು ರೆಡಿ ಆಯಿತು. ಹೆಲ್ದಿಯಾಗಿರುವಂತಹ ರಾಗಿ ಹಾಲು ರೆಡಿ ಆಯಿತು. ಇವಾಗ ಇದನ್ನು ಪುನೊಂದು ಸಲ ಇದನ್ನು ಸ್ಟ್ರೈನ್ ಮಾಡಿದ್ದೇನೆ ನಾನು. ಇವಾಗ ಇದನ್ನು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೇನೆ. ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತುಂಬಾ thanks. ಹಾಗೆಯೇ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವೀಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ take care, bye, thanks for watching.